ಏನೇ ಗೌರಮ್ಮ, ನಿಮ್ಮ ಹೊಲ್ದಾಗ ಬೂರಿ ಬೋರಿ ಕೊಲ್ಲೆ ಇದಾವಲ್ಲ, ಅಯ್ಯೋ ಸಾದ್ರೂ ಮುಗಿತಾನೆ ಇಲ್ವಲ್ಲಿ. ಅಯ್ಯಯ್ಯಪ್ಪ, ನನ್ಗಂತೂ ಸಾಕಾಗೋತಮ್ಮ ನಿಮ್ಮ ಹೊಲ್ದಾಗಿರೋ ಕಲ್ಲು ಅದು ಅದನ್ನು ಹೋಗತ್ತ. ಹಾ, ಅಲ್ಲ ನಮ್ ಕೈ ನೋವು ಬಂತೆ ಹೊರ್ತು ಕಲ್ಲು ಮಾತ್ರ ಮುಗಿಯಂಗಿಲ್ಲ ನಿಮ್ಮ ಹೊಲ್ದಾಗ್ಲವು. ಬರೀ ಕಲ್ಲಿನ ನೆಲನೇ ಆಗೈತಲ್ಲ ಇದು. ಹ್ಞೂ ಕಣಮ್ಮ, ಇದು ಕಲ್ಲಿನ ನೆಲನೇ ಮತ್ತಿಗೆ. ಹಾ, ಅದಕ್ಕೆ ಮತ್ತಿಗೆ ಇದನ್ನೆಲ್ಲಾರು ಕಲ್ವಳ್ಳಿ ಕಲ್ವಳ್ಳಿ ಅಂತಾರೆ. ಎಲ್ಲಿ ನೋಡಿರು ಕಲ್ಲೇನಿ. ಹಾ, ಏನ್ ಇದನ್ನೇನು ಆ ಮಾಡ್ದಿದ್ರೆ ಇತ್ತಮ್ಮ. ನಮ್ಮತ್ತೆ ಕಲ್ಲಾದಕ್ ಹೋಗ್ರಿ ಬಿತ್ತನ ಹೊಲಗೇಸಿ ಅಂತ ಹೇಳ್ತಾಳೆ. ಹಾ, ಇಲ್ಲ ಅದಕ್ಕೆ ಗೊತ್ತಾಗುತ್ತೆ ಬಂದಿಲ್ಲಿ. ನನ್ಗಂತೂ ಸಾಕ್ ಸಾಕಾಗೋಗೈತೆ ಹೋಗತ್ತ. ಕಲ್ಲಂಗೇನೆ ಒಕ್ಕಂತವೆ, ಹಿಡಿದಪ್ಪ ಇದಾವ ಕಲ್ಲು, ಅವನ್ನ ಒತ್ಕೊಂಡೋಗಿ ಬೇರೆ ಅತ್ಲಾಗ ಹಾಕ್ಬೇಕು ಬದ್ದಿನಾಕಿ. ಹಾ, ಅಲ್ಲ ನೋಡಮ್ಮ, ನೆಂಟಾಗ್ಬೇಕಲ್ಲ ಬೀಗ್ತಿ ಹೆಣ್ ಕೊಟ್ಟಿರೋಳು, ಅವಳನ್ನ ಹೆಂಗೆ ಕಲ್ಲ ಕಾಯ ಕಳ್ಸ ನಂಬೋದು ನಿಮ್ಮ ಅತ್ತಿಗೆ ಒಂದ್ ಈಟು ಇಲ್ವಲ್ಲ. ಓ ಕಲ್ಲು ಅದಕ್ಕೆ ಹೋಗ್ರಿ ಉಕ್ಕೊಂಡು ಇನ್ನೇನ್ ಮಾಡ್ತೀರಾ ಅಂತ ಹೇಳ್ತಾಳೆ. ಹಾ, ನನಗಂತೂ ಸಿಟ್ಟು ಬಂದಿತ್ತಮ್ಮ, ಇನ್ನೇನ್ ಮಾಡೋದು, ಮಗಳು ಕೊಟ್ಟಿರೋ ತಪ್ಪಿಗೆ ಏನು ಮಾತಾಡಕ್ಕಾಗಲ್ವಲ್ಲ, ಅದಕ್ಕೆ ಬಂದೆ. ಹಾ, ಅದು ಅಲ್ದೇನೆ ನಾನ್ ಬೇರೆ ಬಂದಿಲ್ಲೇ ಇದ್ದೀನಲ್ಲ, ಅಲ್ಲೇ ಒಂದ್ ಹದಿನೈದು ದಿನ ಆತು, ಹದಿನೈದು ದಿವಸದ ಮ್ಯಾಲೆ ಆತೇನಮ್ಮ. ಹಾ, ಅದಕ್ಕೇನೆ ನಿಮ್ಮ ಅತ್ತಿಗೆ ಹೋಗ್ಲಿ ಅಂತ ನೀನು ಊರಿಗೆ ಕಲ್ಲಾದಕ್ಕೆ ಕೇಳಿದ್ರೆ ಹೋಗ್ತಾಳೆ ಜಲ್ದು ಈ ಕೆಂಚಮ್ಮ ಅಂತನ ಹೇಳಿರ್ಬೇಕು. ಹ್ಞೂ ಕಣಮ್ಮ, ನಿನ್ ಸೊಸೆ ಹೇಳೋಗಿರ್ಬೇಕೇನ? ಹಾ, ಬದುಕಿಗಿಕ್ಕು ಹಂಗಾದ್ರೆ ಗೊತ್ತೈತ್ ನಮ್ಮ ಅತ್ತೆ ಅಂತಾನ. ಅದಕ್ಕೆ ನಮ್ಮ ಅತ್ತೆ ಕಲ್ಲಾಯ ಕಳ್ಸಿರೋದು ನಿನ್ನ. ಹಾ, ನೀನಂತೂ ಹೋಗ್ಬೇಡ ನೀನು. ಏ ನನ್ಗಂತೂ ಸಾಕಾಗೈತ್ ಕಣೆ ಗೌರಮ್ಮ, ಕಲ್ಲ ಅದು ಅದನು. ಹಾ ಹೇಳತ್ತ, ಕಲ್ಲೇ ಮುಗಿಯಂಗಿಲ್ಲ, ಬರಲ್ಲ ಅಂತ ಹೇಳಂಗೂ ಇಲ್ಲ, ಸುಮ್ನೆ ಕುಕ್ಕೊಂಡು ಇನ್ನೇನ್ ಮಾಡ್ತೀರಾ ಹೋಗ್ರಿ ಅಂತ ಹೇಳ್ತಾಳೆ. ನಮಗೂ ಒಂಥರ ಟೈಮುನು ಹೋದಂಗ ಆಗುತ್ತೆ ಅಂತ ಹೇಳಿ ನಾನು ಬಂದಮ್ಮ. ಹಾ, ಏನ್ ಬ್ಯಾರೆ ಹೊಲ ಅಲ್ಲ ನಿಮ್ದೆ ತಾನೇ, ಯಾತನ ಬೆಳೆ ಹಾಕ್ಯಂಬ್ಲಿ ಅಂತಾನ. ಆದ್ರೆ ಇಲ್ಲಿ ನೋಡಿದ್ರೆ ಕಲ್ಲು ಒಂದ್ ರಾಸೊಂದ್ ಐದವಲ್ಲಿ, ಅವಾಗಿಂದ ಆಯ್ತಾ ಇದ್ರುನು ಮುಗಿಯಂಗೆ ಇಲ್ಲ. ಹಾ, ನಾನ್ ಮುಗಿತವೇನೋ ಒಂದ್ ದಿವಸ ಎರಡ್ ದಿವಸಗೆ ಅಂತಂದೆ, ಇವೇನ್ ಇನ್ನ ಒಂದ್ ವಾರ ಆದ್ರೂ ಮುಗಿಯಲ್ಲ ಅನ್ಸುತ್ತೆ. ಹಾ, ಅಂದ್ರೇನು ಊರಿಗೆ ಹೋಗ್ತೀಯನಮ್ಮ ನೀನು? ಯಾಕ ನನ್ಗೂ ಹಂಗೆ ಅನಿಸ್ತೈತೆ ಕಣೆ. ಹಾ, ನಿಮ್ಮ ಅತ್ತೆ ಬೇರೆ ನನ್ನ ಮಕ್ಕ ಕಂಡ್ರು ಸಾಕು ಹಂಗೇನೆ ಸಿಡಿ ಸಿಡಿ ಅಂತಿರ್ತಾಳೆ, ಏನಾನ ಒಂದ್ ಕೆಲಸ ಹೇಳ್ತಿರ್ತಾಳೆ, ಅದನ್ ತರೋಗೆ ಕೆಂಚಮ್ಮ ಇದನ್ ತರೋಗೆ ಅಂತಾನ. ಹಾ, ನಾನು ಇಲ್ಲಿ ಇರೋದ್ಕೇನೆ ನಿಮ್ಮ ಅತ್ತಿಗೆ ಹೊಟ್ಟೆ ಉರಿ, ಅದಕ್ಕೆ ಸ್ಯಾನೆ ದಿನ ಇದ್ರೆ ಮರ್ಯಾದೆ ಇರಲ್ಲ ನೋಡಿ. ಇವತ್ತು ಕಲ್ಲಾಯ ಕಾಳ್ಸಾಳೆ, ನಾಳೆಗೆ ಇನ್ನೊಂದಕ್ಕೂ ಹೇಳ್ತಾಳೆ. ಹಾ, ಅದಕ್ಕೆ ಯಾಕೆ ಸ್ಯಾನೆ ದಿನ ಇದ್ದತ್ತ ಮರ್ಯಾದೆ ಕಳ್ಕೊಂಬೋದು. ಅಯ್ಯೋ ಯಮ್ಮ, ಹಂಗೆಲ್ಲ ಏನು ಆಗಲ್ಲ, ಸುಮ್ಮನಿರು. ಹಾ, ನೀನಾಗಿ ನೀನು ಹೋದ್ರೆ ಆಮೇಲೆ ನೀನು ಅಲ್ಲಿ ಸದ್ರಾಗ್ಬಿಡ್ತೀಯ, ನಿನ್ ಸೊಸೆ ತಾಗಿ ಸುಮ್ಮನಿರು, ಹೋಗ್ಬೇಡ. ಇನ್ನೇನು ಮಾಡೋದು, ಅಲ್ಲಾದ್ರೆ ಒಂದಿಟ್ಟು ಜೋರ್ ಮಾಡಿ ನಾನು ಆದಾಕಕ್ಕೆ ಹೋಗಲ್ಲ ಅಂತ ಹೇಳ್ಬೋದು, ಆದ್ರೆ ಇಲ್ಲಿ ನಿಮ್ಮ ಅತ್ತೆ ಮಾತಿಗೆ ಎದುರಾಡಕ್ ಆಗಲ್ವಲ್ಲ. ಹಾ, ಅದು ಅಲ್ಲದೆ ನಾನು ಬೇರೆ ಬಂದು ಕುಕ್ಕೊಂಡಿದ್ದೀನಿ ಇಲ್ಲಿ, ಸುಮ್ಮನೆ ಕುಕ್ಕೊಂಡೆ ಹೆಂಗಾಗುತ್ತೆ ಹೇಳು. ಹಾ, ಅದಕ್ಕೆ ಬಂದೆ ಅತ್ತ, ಇನ್ನೇನ್ ಮಾಡೋದು ಅಂತಾನ. ಹಾ, ತಕೊಂಡೋಗ್ ಕಲ್ಲ ಹಾಕ್ ಬರಕ್ ಹೋಗಿ. ಅಯ್ಯೋ ಇರ ಮಾತ್ಲಾಗೆ ನನ್ಗೆ ಸಾಕಾಗೈತಿ, ಒತ್ತಾಕ್ ಒತ್ತಾಕಿ ಕಲ್ಲ. ಹಾ, ತಲೆ ಎಲ್ಲ ಉರಿತೈತೆ ಹಂಗೇನೆ, ಬಿಸಿಲು ಬೇರೆ ಉರ್ದೋಗ್ತೈತಿ. ಇಲ್ಲಿ ನೋಡಿರಿ ಹತ್ರದಾಗ ಎಲ್ಲೆಲ್ಲೂ ಒಂದ್ ಮಾರ್ಗುಳೇ ಇಲ್ಲಮ್ಮ, ಎಲ್ಲ ನಾವು ಚೆನ್ನಾವತ್ ನಳ್ಳ ಕುಕ್ಕಮನ ಅಂತಂದ್ರಿ. ಹಾ ಗಳಮ್ಮ, ಗೋಲ್ ದೂರದಾಗ ಒಂದ್ ಮರ ಐತೆ ನೋಡು, ಅಲ್ಲಿ ನೆರಳಿರುತ್ತೆ, ನಡಿ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಬರೋಣ ಆಮೇಕೆ. ಹಾ, ಈ ಕಲ್ ತಗೊಂಡೋಗ್ ಹಾಕಿ. ಹ್ಞೂ ಸರಿ ಬಾರಮ್ಮ, ನನ್ಗೂ ಯಾಕನ ಸುಸ್ತಾದಂಗ ಆಗ್ತೈತಿ, ಹೋಗ್ ಕುಕ್ಕೊಂಡು ಬರೋಣ ಬಾ ಒಂದ್ ಸಣ್ಣ ಹೊತ್ತು. ಹೊತ್ಕೊಳಮ್ಮ ಇದನ್ನ, ಹೊತ್ಕೊಂಡು ಇವನ್ನ ಅಲ್ಲಿ ಹಾಕಿ ಕಲ್ಲ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಬರೋಣ ನಡಿ.
ಅಬ್ಬಬ್ಬಬ್ಬ, ಏನ್ ಬಿಸಿಲು ಉರಿತಿತ್ತಪ್ಪ ಅವಾಗ್ಲೇನೆ. ಈಗ ಒಂದಿಟ್ಟು ಗಾಳಿನ ಬೀಸ್ತೈತಿ, ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಹೋಗೋಣ, ಸಾಕಾಗೋತು ಕಲ್ಲಾದು ಅದೂನು. ಹಾ, ಇಲ್ಲೇ ನೆರಳೈತಿ, ಇಲ್ಲೇ ಕುಕ್ಕಮ್ಮನ. ಬಾರೆ ಗೌರಮ್ಮ, ಕಲ್ಲಲ್ಲ ಹಾಕಿ ಜಲ್ದು ಬಾ. ಅಯ್ಯಪ್ಪ, ಸುಸ್ತಾಗೋತು ಕಣಮ್ಮ, ಆ ಕಲ್ಲಂತೂ ಒತ್ತಕ್ಕಾಗಲ್ಲ. ಅಯ್ಯಪ್ಪ, ಎಷ್ಟು ಭಾರ ಇದಾವೆ, ತಲೆ ಎಲ್ಲ ಉರಿದು ಹೋಗುತ್ತೆ. ಅದಾದು ಅಲ್ಲಲ್ಲೇ ಗುಡ್ಡೆ ಹಾಕಣ ಅಂತ ಹೇಳಿದ್ ನಾನು ಅದಕ್ಕೆ ಮತ್ತಿಗೆ. ಹಾ, ನೀನು ಇಲ್ಲ ಹಾಕದ್ ಬ್ಯಾಡ, ಒಂದ್ ತಕಾಕನ ಆ ಕಡೆ ತಕೊಂಡೋಗ್ ಬದಿನಾಕೆ ಅಂದೆ. ಹಾ ಅಮ್ಮ, ತಿರ್ಗಾ ಗುಡ್ಡೆ ಹಾಕಿರೆ ತಿರ್ಗ ನಾನೇ ಬಾಸ್ ಹಾಕ್ಬೇಕು ಅವನ ಹಾಸಿಗೆ. ಹಾ, ಈಗ ಹೆಂಗೋ ನೀನು ಇದೀಯಾ, ಒಂದೇ ಸಲ ನಾತ್ಲಾಗೆ ಬದಿನ ಹಾಕಣ ಅಂತಾನ. ಹಾ, ಸುಮ್ನಿರು, ಎರಡೆರಡು ಕೆಲಸ ಯಾಕೆ, ತಿರ್ಗ ನಾನೇನೆ ಒತ್ತಾಕ್ಬೇಕಾಗುತ್ತೆ ಅವನ ಕಲ್ಲೆಲ್ಲ ಬಂದು. ಹಾ, ಇದ್ಯಾಕೆ ಇವ್ರು ಇಲ್ಲಿ ಬಂದು ಕುಕ್ಕೊಂಡವ್ರೆ, ಈ ಕೆಂಚಮ್ಮನು ಈ ಗೌರಿನು ಈಟತ್ನಾಗ? ಗೌರಿ, ಗೌರಿ, ಏನ್ ಮಾಡ್ತಾ ಇದ್ರಿ ನೀನು ನಿಮ್ಮ ಅಮ್ಮ ಇನ್ನು ಹೊಲ್ದಕ್ ಬಂದು? ಹಾ, ನಾವು ನಮ್ಮ ಹೊಲ್ದಾಗ್ಲವ ಕಲ್ಲಾದಾಕ್ತಿದ್ವಿ ಕಣಕ. ಹ್ಞೂ, ನಾನು ನಮ್ಮ ಅಮ್ಮ ಇನ್ನೂ ಸಾಕಾದಂಗಾತು, ಅದಕ್ಕೆ ಒಂದ್ ಸಣ್ಣ ಹೊತ್ತು ನೆಳ ಕುಕ್ಕಮ್ಮನ ಅಂತ ಬಂದು ಕುಕ್ಕಂಡ್ವಿ. ಹಾ, ನೀನ್ ಯಾಕೆ ಬಂದಿದ್ದಿತ್ಲಾಗೆ? ಏ, ನಾನು ಎಮ್ಮೆ ಹೊಡ್ಕೊಂಡ್ ಬಂದಿದ್ದೆ. ಹಾ, ಆಗೋ ಅಲ್ಲಿ ಒಂದ್ ಗೂಟ ಒಯ್ದು ಕಟ್ಟಾಕಿದ್ದೀನಿ, ಮೇಯ್ತಾ ಇತ್ತು. ಇಲ್ಲಿ ನೋಡಿನಲ್ಲ ನಿಮ್ಮನ್ನ, ಯಾರೋ ಹೆಂಗಸ್ರು ಇದ್ದಂಗ ಇದಾರಲ್ಲ, ಏನೋ ಮಾಡ್ತಾ ಇದಾರೆ ಅಂತ ಹೇಳಿ ಬಂದೆ. ಹಾ, ನೋಡಿರೆ ನೀವು. ಕುಕ ಶಾಂತಮ್ಮ, ಕುಕ. ಹಾ, ಹೋಗಿವಂತೆ, ಇನ್ನೇನು ಎಮ್ಮೆ ಕಟ್ಟಾಕಿದೀನಿ ಅಂತೀಯ, ಅದ್ ಹಂಗೆ ಅಲ್ಲೆಲ್ಲ ಮೇಯ್ತೈತೆ. ಕುಕ, ಒಂದ್ ಸಣ್ಣ ಹೊತ್ತು ಮಾತಾಡೋಣ, ಹೋಗಿವಂತೆ. ಇನ್ನೇನು ಅದೇ ನೀನೇನು ಎಮ್ಮೆ ಅತ್ಲಾಗ ಹೋಗಲ್ಲ. ಹಾ, ಹಾಲು ಕರಿಯುತ್ತೇನ್ ಎಮ್ಮೆ? ಹ್ಞೂ, ಕರಿಯುತ್ತೆ ಕಣಕ, ಕರಿಯುತ್ತೆ, ಒಂದ್ ಎರಡು ಲೀಟ್ರ್ ಕರಿಯುತ್ತೆ. ಮನೆಗೊಂದು ಸಿಕ್ಕೊಂಡು ಎಲ್ಲ ಮಾರ್ತೀವಿ. ಹಾ, ಸೊಸೆ ಏನ್ ಮಾಡ್ತಿದ್ಲು? ಹಾ, ಅವಳಿನ್ನೇನ್ ಮಾಡ್ತಾಳೆ, ಮನೆಗೆ ಇದ್ಲಮ್ಮ, ನಾನು ಎಮ್ಮೆ ಹೊಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಂದೆ. ಹ್ಞೂ, ಕೂಲಿ ಯಾರು ಯಾರು ಕರ್ದಿರ್ಲಿಲ್ಲ ಇವತ್ತು, ಅದಕ್ಕೇನೆ ನಾನೇ ಎಮ್ಮೆ ಹೊಡ್ಕೊಂಡ್ ಬಂದೆ. ಹಾ, ಕರ್ದಿದ್ರೆ ಅವಳೆ ಅವಳೆ ಎಮ್ಮೆ ಹೊಡ್ಕೊಂಡು ಹೋಗೋಳು, ನಾನು ಕೂಲಿ ಹೋಗ್ತಿದ್ದೆ. ಹಾ, ನನ್ನ ಗಂಡ ಎಲ್ಗ ಊರಿಗೆ ಹೋಗೈತಯ್ಯಪ್ಪ, ಬಂದಿಲ್ಲ ಇನ್ನಾನ. ಹಾ, ಕಾಲ್ ಬೇರೆ ಯಾಕ ನೋವು ಆಗೈತಂತೆ, ಅದಕ್ಕೆ ಒಂದ್ ಎರಡು ದಿವಸ ಬಿಟ್ಟು ಬರ್ತೀನಿ ಅಂತನ ಹೇಳ್ತಿತ್ತು, ಇನ್ನ ಬಂದಿಲ್ಲ. ಹಾ, ನಮ್ಮ ಹುಡ್ಗ ಟ್ಯಾಕ್ಟ್ರಿ ತಗೊಂಡು ಹೋಗ್ಯಾವನಿ ಕೆಲ್ಸಕ್ಕೆ. ಹೌದಾ? ನೇತ್ರ ಹೆಂಗೆ ಈಗ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾಳ? ನೀವ್ ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಕೆಲಸ ಮಾಡ್ತಾಳ? ಹ್ಞೂನಮ್ಮ, ಮಾಡ್ಲೇಬೇಕಲ್ಲ. ಹಾ, ಮತ್ತೆ ನನ್ನ ಮಗನಂತ ನಮ್ಮ ಮದ್ವೆ ಆದ್ಮೇಲೆ ಎಲ್ಲಾನು ಮಾಡ್ಲೇಬೇಕು. ಕೂಲಿನೂ ಹೋಗ್ಬೇಕು, ಎಮ್ಮೆನೂ ಕಾಯ್ಬೇಕು, ಎಲ್ಲ ಮನೆ ಕೆಲಸನೂ ಮಾಡ್ಬೇಕು, ಎಲ್ಲ ಹೊಂದ್ಕೊಂಡಿದ್ದಾಳೆ. ಮೊದ್ಲು ಮೊದ್ಲು ನಾನು ಸಾವುಕಾರ ಮಗಳು, ನಾನು ಸಾವುಕಾರ ಮಗಳು ಅಂತಾನೆ ಹೇಳೋಳು, ಏನ್ ಕೆಲಸ ಹೇಳಿರು. ಈಗ ಮುಚ್ಕೊಂಡ್ ಮಾಡ್ತಾಳೆ. ಹಾ, ಮಾಡ್ಲಿಲ್ಲ ಅಂತಂದ್ರೆ ನಾನ್ ಬಿಡ್ಬೇಕಲ್ಲ, ಮಾಡಿಸ್ತೀನಿ. ಹಾ, ಯಾಕೆ ಶಾಂತಕ್ಕ ಹಂಗಂತೀಯ? ಹಾ, ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾಳೆ ನೇತ್ರ, ಅಷ್ಟೊಂದ್ ಸಾವುಕಾರ ಮನೆ ಮಗಳಾಗಿದ್ರು. ಇನ್ನೇನಮ್ಮ, ಅಲ್ಲ ನನಗೂ ನನ್ನ ಮಗುಗೂ ಎಲ್ಲಾರ್ಗು ನಾನು ನಮ್ಮ ಅಪ್ಪನ ಆಸ್ತಿ ಬರ್ಸ್ಕೆ ಬರ್ತೀನಿ ಅಂತ ಹೇಳಿ ಹೋದ್ಲು. ನಮ್ಮಪ್ಪಯ್ಯ ನನಗೆ ಆಸ್ತಿ ಬರ್ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಹೋಗಿ ಹದಿನೈದು ದಿವಸ ತಿಂಗಳು ಇದ್ದು ಬಂದ್ಲು. ಯಾತು ಇಲ್ಲ, ಬರೇ ಕೈಯಾಗ ಬಂದ್ಲು. ಹಾ, ನನ್ನ ಮಗ ನೋಡಿರಿ ಹೆಂಡತಿ ಆಸ್ತಿ ಬರ್ಸ್ಕೊಂಬತ್ತಾಳೆ ಅಂತ ಹೇಳಿ ಅವನು ಊರು ತುಂಬಾ ಸಾಲ ಮಾಡ್ಕೊಂಡವನಿ. ಅವ್ರ ಸಾಲಗಾರರು ಬಂದು ಮನೆ ಮುಂದೆ ಗಲಾಟೆ ಮಾಡ್ತಾರೆ. ಹಿಂಗಾದ್ರೆ ಹೆಂಗ್ ಹೇಳು? ಹಾ, ಹಂಗೆ ಆಗ್ದಿಲ್ಲದ್ಮೇಲೆ ಹಾ ನಮ್ಮಪ್ಪ ಆಸ್ತಿ ನನಗೆ ಕೊಟ್ಟೇ ಕೊಡ್ತಾರೆ ಅಂತೇಳಿ ಅಷ್ಟು ಗ್ಯಾರಂಟಿಯಾಗಿ ಹೇಳಕ್ ಹೋಗ್ಬಾರ್ದು. ಹೆಂಗ ನೋಡೋಣ, ಪ್ರಯತ್ನ ಮಾಡಿ ನೋಡ್ತೀನಿ ಅಂತ ಹೇಳೋಗ್ಬೇಕಾಗಿತ್ತು. ಅವಳು ಇಲ್ಲ ನಾನು ಬರಿಸ್ಕೊಂಡ್ ಬಂದೇ ಬರ್ತೀನಿ ಅಂತ ಹೇಳಿಲ್ಲ, ಅದನ್ನೇ ನೆಚ್ಕೊಂಡು ನನ್ನ ಮಗ ಸಾಲ ಮಾಡ್ಕೊಂಡ. ಹಾ, ಅವಳುನು ಗ್ಯಾರಂಟಿ ಅವ್ರ ಅಪ್ಪ ಅಮ್ಮಯ್ಯ ಅವಳ ಹೆಸರಿಗೆ ಮಾಡಿಸ್ತಾರೆ ಅಂತ ತಿಳ್ಕೊಂಡಿದ್ಲು. ಅದಕ್ಕೆ ಹಂಗೆ ಏಳಾಗ್ಯಾಳೆ, ಹಾ ಮಾಡಿಸ್ಕೊಂಬತ್ತೀನಿ ಅಂತ. ಆದ್ರೆ ಏನ್ ಮಾಡೋದು, ಅವರಪ್ಪ ಅಮ್ಮಯ್ಯ ಹಾ ಇವಳು ಹೇಳ್ದಂಗೆ ಕೇಳಿಲ್ಲ. ಹಾ ಅದು ಅಲ್ದೇನೆ ಅವ್ರ ಅಣ್ಣಗೆ ಬೇರೆನೆ ಯಾರೋ ಹೇಳ್ಬಿಟ್ಟವ್ರೆ, ನೇತ್ರ ಹಿಂಗ ಆಸ್ತಿ ಬರೆಸ್ಕೆ ಮಗ್ ಬಂದೇಳೆ ಅಂತಾನ. ಅವ್ರ ಅಣ್ಣ ಬೇರೆ ಬಂದ್ ಗಲಾಟೆ ಮಾಡಿನಂತೆ. ಅದಕ್ಕೆ ಅವರಪ್ಪಯ್ಯ ಈಗ ಯಾರಿಗೂ ಆಸ್ತಿ ಮಾಡಲ್ಲ ಅಂತ ಹೇಳ್ಬಿಡ್ತಂತೆ. ಹಾ ಅದಕ್ಕೆ ಅದೇ ಬಂದೇಳು ಬೇಜಾರ್ ಮಾಡ್ಕೊಂಡು, ಅವ್ರ ಅಮ್ಮ ಬೇರೆ ಬೇಜಾರ್ ಮಾಡ್ಕೊಂಡಿತ್ತಂತೆ. ಹಾ ಓ ಹೋಗ್ಲಿ ಬಿಡು. ಅಲ್ಲ ಕಣೆ ಗೌರಮ್ಮ, ಏನೋ ನಿಮ್ಮ ಅಮ್ಮಯ್ಯ ಒಂದ್ ಎರಡು ದಿವಸ ಇದ್ದು ಹೋಗಕ್ಕಂತೇಳಿ ಬಂದಿದ್ರೆ ನಿಮ್ಮ ಅಮ್ಮನ ಕೂಲಿ ಕೆಲ್ಸಕ್ಕೆ ಕರ್ಕೊಂಡ್ ಬಂದಿದ್ಯಲ್ಲ ನಿಮ್ಮ ಹೊಲ್ದಾಗ ಕಲ್ಲ ಯಾಕೆ? ಹಾ ನನಗೆ ಒಂಥರ ಆತಮ್ಮ ಕೂಲಿ ಕೆಲ್ಸಕ್ಕೆ ಬಂದಿರೋದ್ ನೋಡಿ. ಹಾ ಕೆಂಚಮ್ಮ. ಅಯ್ಯೋ ಬಿಡಕ್ಕ, ನನ್ನ ಮಗಳು ಹೊಲ್ದಾಗೆ ನಾನು ಕಲ್ಲಾದ್ರೆ ನನ್ಗೇನು ಅವಮಾನ ಆಗಲ್ಲ ಬಿಡು, ಏನು ಆದಾಕ್ತೀನಿ. ನೆಂಟ್ರೂರಾಗ ಹಿಂಗೆಲ್ಲನ ಕೂಲಿ ಕೆಲಸ ಮಾಡಿರಿ ಮರ್ಯಾದೆ ಇರುತ್ತೆ ನಿನಗೆ. ಹಾ ಅಲ್ಲ, ನೀನ್ ಬಂದಾಲೆ ನೀವು ಒಂದು ಹದಿನೈದು ದಿವಸದ ಮ್ಯಾಲ ಆತೇನಮ್ಮ, ಯಾಕೆ ಹೋಗಿಲ್ಲ, ಇಲ್ಲೇ ಇದೀಯಾ? ಹಾ ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆನು ಜಗಳ ಮಾಡಿರಂತೆ ನಮ್ಮ ಅಮ್ಮನ ಕುಟಿ, ಅದಕ್ಕೆ ಅವ್ರು ಕೂಟಿರಲ್ಲ ಅಂತ ಹೇಳಿ ಇಲ್ಲೇ ಇರ್ತೀನಿ ಅಂತ ಬಂದೈತೆ ನಮ್ಮ ಅಮ್ಮಯ್ಯ. ಹಾ ಹೌದಾ, ಇಲ್ಲೇ ಇರುತ್ತಂಗಾರೆ ಸಾಯತಕನ? ಆ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಸದ್ಯಕ್ಕೆ ಇಲ್ಲಿ ಬಂದ್ ಐದಿನಮ್ಮ, ಇನ್ನು ಮುಂದಕ್ಕೆ ಹೆಂಗೋ ಏನೋ. ಅದಕ್ಕೆ ಮತ್ತೆ ಹೇಳೋದು, ನೆಂಟ್ರೂರ್ಗೆ ಹೋದ್ರೆ ಜಾಸ್ತಿ ದಿನ ಇರಬಾರ್ದು, ಮರ್ಯಾದೆ ಕೊಡಲ್ಲ ಅಂತಾನೆ. ನೋಡು, ನೀನು ಹದಿನೈದು ದಿವಸ ಬಂದು ಇಲ್ಲೇ ಕುಕ್ಕೊಂಡಿರೋದಕ್ಕೆ ಹಾ ಅಲ್ಲೇನೆ ಈ ಗೌರಿ ರತ್ತೆ ನಿನ್ನ ಕಲ್ಲಾಯ ಕಳ್ಸವಳೆ. ಹಾ ಅದಕ್ಕೆ ಯಾ ಎಲ್ಲಿ ಏನು ಎಷ್ಟೇ ಇದಾಗ್ಲೇಳು, ಏನೇ ಜಗಳ ಆಗ್ಲೇಳು, ನಮ್ಮ ಮನೆಗೆ ನಾವಿದ್ದೇನೆ. ಹಾ ಮರ್ಯಾದೆ. ನಿಮ್ಮೂರಾಗೆ ನೀನು ನಿಮ್ಮ ಹೊಲ್ದಾಗ ನೀನು ಎಷ್ಟಾನ ಕೆಲಸ ಮಾಡು, ಏನೂ ಆಗಲ್ಲ. ಹಾ ಬಿಡು, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ ಅಂತಾರೆ. ನೀನ್ ಹಿಂಗೆ ನೆಂಟ್ರು ಹೊಲ್ದಕ್ಕೆ ಬಂದು ಕೂಲಿ ಕೆಲಸ ಮಾಡಿರಿ, ಹಾ ಮರ್ಯಾದೆ ಇರುತ್ತೆ. ಏನ್ ಮಾಡ ಶಾಂತಕಯ್ಯ, ಬಂದ ಐದಿನಲ್ಲ ಸುಮ್ಮನೆ ಕುಕ್ಕೊಂಡಿದ್ರೆ ಹೆಂಗಾಗುತ್ತೆ ಹಾ ಅಂತ ಹೇಳಿ ಬಂದೆ. ಏನೋ ಬಿತ್ತುತ್ತಾರಂತೆ ಹೊಲಗೇಸಿ, ಅದಕ್ಕೆ ಕಲ್ಲನ ಆದಾಕ್ ಹೋಗ್ರಿ ಅಂತ ಹೇಳಿಳು ಆ ಸಿದ್ದಮ್ಮ. ಅದಕ್ಕೆ ಬಂದ್ವಮ್ಮ. ಹಾ ಆದಾಕನ ಇನ್ನೇನ್ ಕುಕ್ಕೊಂಡು ಇನ್ನೇನ್ ಮಾಡೋದು ಅಂತಾನೆ. ನಮಗೂ ಏನು ಕೆಲ್ಸ ಇಲ್ವಲ್ಲ, ಬೈಗಾಗತಕ ಒತ್ತಾಕಕ್ಕಾಗಲ್ಲ. ಹಾ ಹ್ಞೂ ನಮ್ಮ ನಮ್ಮೂರಾಗೆ ನಾವಿದ್ರೆ ನಮ್ಗೇನು ಒಂದ್ಸಲ ಬೇಜಾರು ಆಗಲ್ಲ, ಒತ್ತು ಹೋಗೋದು ಗೊತ್ತಾಗಲ್ಲ. ಅದೇ ಬೇರೆ ಊರಿಗೆ ಹೋದ್ರೆ ಯಾರನ್ನ ನೆಂಟ್ರು ಪಂಟ್ರು ಊರಿಗೆ ಆ ಎಷ್ಟೊತ್ತಿಗೆ ಒತ್ತು ಹೋಗುತ್ತಪ್ಪ, ನಾವ್ ಎಷ್ಟೊತ್ತಿಗೆ ಊರಿಗೆ ಹೋಗ್ತೀವಪ್ಪ ಅನ್ಸುತ್ತೆ. ಹಾ ನಾನೇನೋ ಸಣ್ಣ ದಿನ ಇರಲ್ಲಮ್ಮ, ಎಲ್ಗಾನ ಊರಿಗೆ ಹೋದ್ರೂ ಒಂದ್ ದಿವಸ ಎರಡು ದಿವಸ ಅಷ್ಟೇ, ಮೂರನೇ ದಿವಸ ಗಾಳಿ ಬಂದ್ಬಿಡ್ತೀನಿ ನಮ್ಮ ಮನೆಗೆ ನಾನು. ಹಾ ಅದು ಅಲ್ಲದೆ ಈ ಬಿಸ್ಲಾಗೆ ಕೊಲ್ಲಂಗೆ ಸುಟ್ಟು ಹೋಗ್ತವೆ, ಹೆಂಗಾಯ್ತಿರಮ್ಮ ಕೊಲ್ಲ. ಹಾ ಏನ್ ಮಾಡೋದಕ್ಕ ಕೂಲಿ ಇಕ್ಕಕ್ಕೆ? ಹಾ ನಾವೇನ್ ಅಷ್ಟೊಂದು ಶ್ರೀಮಂತರಲ್ಲ, ಹೆಂಗು ನಾವು ಬೇರೆ ಇದ್ವಿ, ನಮ್ಮ ಅಮ್ಮಾಯಿ ಬೇರೆ ಇತ್ತಲ್ಲ, ಅದಕ್ಕೆ ಬಂದ್ವಿ. ಹ್ಮ್ ಆದಾಕನ ಅಂತ ಕೊಲ್ಲನು ಸುಟ್ಟು ಹೋಗ್ತವೆ. ಹ್ಮ್ ಒತ್ತಾಕಕ್ಕೂ ಆಗಲ್ಲ. ನಮ್ಮೆಮ್ಮೆ ಎತ್ಲ ಗೊತ್ತಪ್ಪ ಕಾಣಿಸ್ತಿಲ್ಲ, ಅಯ್ಯಯ್ಯ ಅಲ್ಲೇ ಕಟ್ಟಾಕಿದ್ನಲ್ಲ. ಸರಿ ಅಮ್ಮ ಕೆಂಚಮ್ಮ, ನಾನು ಹೋಗ್ತೀನಿ ಹಂಗ, ನಮ್ಮ ಎಮ್ಮೆ ಕಾಣ್ತಿಲ್ಲ, ಎಲ್ಲ ಬಿಚ್ಕೊಂಡೆ ಎತ್ಲಾಗೆಲ್ಲ ಹೋಗೈತೆ, ನಾನು ನೋಡ್ತೀನಿ. ಅಲ್ಲ ನೀನು ಹಿಂಗೆ ನೆಂಟ್ರೂರಿಗೆ ಬಂದು ಹಿಂಗ್ ಕೆಲಸ ಮಾಡೋದು ನನಗೇನೋ ಚೆನ್ನಾಗಿ ಕಾಣಿಸ್ತಿಲ್ಲ ಕಣೆ ಕೆಂಚಮ್ಮ. ಹಾ ಏನೇ ಜಗಳ ಆಗಿದ್ರು ಅಲ್ಲೇ ಇರ್ಬೇಕು. ಹಾ ಮರ್ಯಾದಿರಲ್ಲ, ತಿರ್ಗಿ ನಾನು ಹೋದ್ರೆ ಸದ್ರ ಆಗ್ತೀಯ ನೀನು. ಹ್ಞೂ ಸರಿ ಆತು ಹೋಗಮ್ಮ. ಎತ್ಲಾಗ ಹೋತಪ್ಪ ಈ ಎಮ್ಮೆ, ಅಯ್ಯೇ ಗೂಟ ಒಯ್ದು ಕಟ್ಟಾಕಿದೀನಿ, ಕಿತ್ಕೊಂಡು ಹೋಗಿರಂಗೈತೆ. ಗರಮ ಗರಮ ಹೋಗಮ್ಮ, ಬಾಯರ್ಸೈತೆ ನೀರನ್ನ ತಾಂಬರಗು. ಬುತ್ತಿ ಎಲ್ಲಿಕ್ಕಿದ್ಯಾ? ಇನ್ನ ಅಲ್ಲಿ ಮರದ ಕೆಳಗೆ ಇಕ್ಕಿದೀನಿ ಕಣಮ್ಮ, ಉಂಬನೆ ಉಂಡು ಒಂದೇ ಸಲ ಆದಾಕನಲ್ವೇ? ಹ್ಞೂ ಸರಿ ಹಂಗೆ ಮಾಡೋಣ, ಹೋಗು. ಎಲ್ಲಿಕ್ಕಿದ್ಯಾ ತಾಂಬರಗ್ ಹೋಗಿ ಉಂಬನ. ಹ್ಞೂ ಸರಿ ತಾಂಬತ್ತೀನಿ, ಇಲ್ಲೇ ಇರು.
ಥು, ನೋಡ್ದಾರೆಲ್ಲ ನಂಗೆ ಅಂತಾರೆ. ಹ್ಮ್ ಕೂಲಿ ಕೆಲ್ಸಕ್ಕೆ ಬಂದಿದ್ಯಾ, ಕೂಲಿ ಕೆಲ್ಸಕ್ಕೆ ಬಂದಿದ್ಯಾ ಅಂತಾನ. ಏನ್ ಮಾಡೋದಪ್ಪ ಈಗ? ನನ್ನ ಮಗನೂ ನನ್ನ ಸೊಸೆನೂ ಬಂದು ಕರೆದಾಗ ಹೋಗ್ಬೇಕಾಗಿತ್ತು ಅನ್ನಿಸ್ತೈತೆ ಯಾಕನ ನನಗೆ. ಹ್ಞೂ ಇಲ್ಲಿದ್ದು ತಪ್ಪು ಮಾಡ್ಬಿಟ್ನೇನಪ್ಪ. ಥೂ, ಏನ್ ಮಾಡೋದೀಗ? ಈಗ ನಾನಾಗಿ ನಾನು ಹೋದ್ರೆ ಹಾ ಸದ್ರ ಮಾಡ್ಕೊಂಡ್ಬಿಡ್ತಾರೆ ನನ್ನ. ಏನ್ ಮಾಡೋದು ಇವಾಗ? ಅವ್ರು ಅವ್ರು ಕರೆದಾಗ್ಲೇ ಹೋಗಿದ್ರೆ ಚೆನ್ನಾಗಿರೋದು ಅನ್ನಿಸ್ತೈತಿ. ಏನು ಮಾಡೋಕ್ಕಾಗಲ್ಲ, ನೋಡೋಣ ಇನ್ನೊಂದೆರಡು ದಿವಸ ತಿರುಗೇನಾದ್ರೂ ಬೋದ್ತಾನೇನೋ ನನ್ನ ಮಗ ಕರಿಯಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.